Hi, welcome back to my channel. ನಾನು ಶಿಲ್ಪಾ. ಇವತ್ತು ಅಂದರೆ ಇವತ್ತಲ್ಲ, ನಿನ್ನೆ ನೈಟ್ ಯಾಕೋ ರಸಮ್ ತಿನ್ನಬೇಕು ಅನಿಸ್ತು. ಸಿಂಪಲ್ಲಾಗಿ ರಸಮ್ ಮಾಡೋಣ ಅಂದ್ಕೊಂಡೆ. ಸೊ ಸಿಂಪಲ್ಲಾಗಿ ರಸಮ್ ಮಾಡ್ತಾಯಿದ್ದೀನಿ. ಜೀರಿಗೆ ರಸ ಸೂಪರಾಗಿರುತ್ತೆ. ಯಾರಾದರೂ ಬೇಕು ಅಂದರೆ ಟ್ರೈ ಮಾಡಿ. ನಾನು ರಸಮ್ ಮಾಡೋ ಮುಂಚೆಯೇ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು, ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ಟವ್ ಮೇಲೆ ಇಟ್ಟಿರ್ತೀನಿ. ಅದು ಸ್ವಲ್ಪ ಕುದಿದ ಮೇಲೆ ಆಫ್ ಮಾಡಿಬಿಡ್ಬೇಕು. ಹಾಗೆ ಮಾಡೋದ್ರಿಂದ ಹುಣ್ಸೆಹಣ್ಣು ಬೇಗ ಬೆಂದುಬಿಡುತ್ತೆ, ರಸ ಈಸಿಯಾಗಿ ತೆಕ್ಕೊಬೋದು. ಇಲ್ಲಾಂದರೆ ಒಂದು 10-15 ಮಿನಿಟ್ಸ್ ವೆಯ್ಟ್ ಮಾಡಬೇಕಾಗುತ್ತೆ. ಅದು ನೆನೆಯೋವರೆಗೂ ವೆಯ್ಟ್ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಸೊ ನಾನು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡಾಯಿತು. ಹಾಗೆ ಮಾಡ್ತಾ ಎಗ್ ಫ್ರೈ ಮಾಡೋಣ ಅಂದ್ಕೊಂಡೆ. ಸೊ 5 ಎಗ್ಸ್ನ ನಾನು ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಇದು boiled egg fry ಸೂಪರಾಗಿರುತ್ತೆ. ಟೇಸ್ಟ್ ಅಂತೂ ಮಾತ್ರ ಸಖತ್ತಾಗಿರುತ್ತೆ. ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಜೀರಿಗೆ ರಸಮ್ಗೆ ಒಳ್ಳೆ ಕಾಂಬಿನೇಷನ್ ಗೊತ್ತಾ ಇದು. ಒನ್ಸ್ ಟ್ರೈ ಮಾಡಿ ನೋಡಿ. ಇಲ್ಲಿ ಸ್ವಲ್ಪ ಒಂದು 2 ಟೇಬಲ್ ಸ್ಪೂನ್ ಮೆಣಸು ಹಾಕ್ಕೊಳ್ತಾ ಇದ್ದೀನಿ, ಒಂದು 2.5 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ಫುಲ್ ಫೈನ್ ಪೌಡರ್ ಮಾಡ್ಕೋಬಾರ್ದು, ತರಿ ತರಿಯಾಗಿ ಮಾಡಿಕೊಂಡ್ರೆ ಸಾಕು. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಹೀಗೆ ಮಾಡಿಕೊಂಡ್ರೆ ಸಾಕು. ಆ್ಯಂಡ್ ನೋಡಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನಾನು ಜಜ್ಜಿಬಿಟ್ಟು ಹಾಕ್ಕೊಳ್ತೀನಿ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋಲ್ಲ, ಟೇಸ್ಟು ಹಾಳಾಗುತ್ತೆ. ಅದಕ್ಕೆ ಜಜ್ಜಿ ಹಾಕ್ಕೊಳ್ಳಿ. ಜಜ್ಜಿ ಹಾಕ್ಕೊಂಡ್ರೆ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ಬೇಕಾದ್ರೆ ಒನ್ಸ್ ಟ್ರೈ ಮಾಡಿ ನೋಡಿ, ಮಿಕ್ಸಿಗೆ ಹಾಕಿನೂ ನೋಡಿ, ಜಜ್ಜಿ ಹಾಕಿಬಿಟ್ಟು ನೋಡಿ, ಚೆನ್ನಾಗಿರುತ್ತೆ ಟೇಸ್ಟ್. ಆ್ಯಂಡ್ ನಾನು ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ಗೆ ಕರಿಬೇವಿನ ಸೊಪ್ಪು, ಸಾಸಿವೆ ಆ್ಯಂಡ್ ಜಜ್ಜಿರೋ ಬೆಳ್ಳುಳ್ಳಿ, 3 ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಒಂದು 2 ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿಯಲ್ಲಿ ಘಮ ಬರಬೇಕು, ಅಷ್ಟುವರೆಗೂ ಫ್ರೈ ಮಾಡಿಕೊಂಡು ಅದರೊಳಗೆ ಈಗ ನಾನು ಇದು ಏನದು ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತೀನಿ. ಬೇಕಾದ್ರೆ ನೀವಿಲ್ಲಿ ಟೊಮೊಟೊನೂ ಹಾಕ್ಕೋಬೋದು, ಬಟ್ ನನಗೇನೋ ಟೊಮೊಟೊ ಇಷ್ಟ ಆಗಲಿಲ್ಲ ಇವತ್ತು, ಅದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ಳಿ, ಸೂಪರಾಗಿ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಒನ್ಸ್ ಟ್ರೈ ಮಾಡಿ ನೋಡಿ. ಈಸಿಯಾಗಿ ಮಾಡ್ಬೋದು, ಸಿಂಪಲಾಗಿ ಮಾಡ್ಬೋದು, ಮಕ್ಕಳು ಬೇಕಾದ್ರೂ ಮಾಡ್ಬೋದು ಈ ರಸನ, ಅಷ್ಟು ಸಿಂಪಲ್ಲಾಗಿರುತ್ತೆ ಇದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಆ್ಯಂಡ್ ಏನು ಗೊತ್ತಾ, ನಾನ್ ವೆಜ್ ಮಾಡ್ತೀವಲ್ಲ, ಚಿಕನ್ ಫ್ರೈ ಆ ಥರ ಮಾಡಿದಾಗ ರೈಸ್ಗೆ ಈ ರಸಮ್ ಚೆನ್ನಾಗಿರುತ್ತೆ. ಒನ್ಸ್ ಟ್ರೈ ಮಾಡಿ ನೋಡಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಅರಿಶಿನ ಹಾಕ್ಕೊಂಡಾದಮೇಲೆ ಉಪ್ಪು ಹಾಕ್ಕೊಳ್ಳಿ. ಇವಾಗಲೇ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಬೇಕಾದ್ರೆ ಟೇಸ್ಟ್ ಮಾಡ್ಕೊಂಡು ನೋಡ್ಕೋಬೋದು. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಕುದಿಬೇಕು ರಸಮ್ಮು. ಕುದಿದ್ರೇ ಚೆನ್ನಾಗಿರೋದು. ಯಾಕಂದರೆ ಜೀರಿಗೆ ಮೆಣಸಲ್ಲಿರೋ ರಸ ಎಲ್ಲ ಇಳಿಬೇಕಲ್ವ. ಈಗ ನಾವು ಮಿಕ್ಸಿ ಮಾಡಿರ್ತೀವಲ್ಲ, ಮಿಕ್ಸಿಗೆ ಹಾಕಿರ್ತೀವಲ್ಲ ಪೌಡರು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್, ಒಂದು 5 ಟು 6 ಮಿನಿಟ್ಸ್ ಬಿಟ್ಬಿಡಿ ಅದನ್ನು. ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಬಿಟ್ಬಿಟ್ಟು ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಹಾಕಿ ಅದೊಂದು 1 ಮಿನಿಟ್ ಅಷ್ಟೆ, 1 ಮಿನಿಟ್ ಸಾಕು. 1 ಮಿನಿಟ್ ಕುದಿಯೋಕೆ ಬಿಟ್ಬಿಡಿ ಅದನ್ನು. ಆಮೇಲೆ ಸಖತ್ ಟೇಸ್ಟಿಯಾಗಿರೋ ಬಿಸಿ ಬಿಸಿ ರಸಮ್ ರೆಡಿಯಾಗಿರುತ್ತೆ. ಸೂಪರಾಗಿರುತ್ತೆ ಟೇಸ್ಟ್ ಅಂತೂ ಮಾತ್ರ. ಆ್ಯಂಡ್ ಈಸಿ ಕೂಡ ಮಾಡೋದು, ಕಷ್ಟ ಏನಿಲ್ಲ. ಒನ್ಸ್ ಟ್ರೈ ಮಾಡಿ ನೋಡಿ. ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ನಾನು ಇದಕ್ಕೆ ಏನು ಬಾಯ್ಲ್ಡ್ ಎಗ್ ಫ್ರೈಗೆ ಈರುಳ್ಳಿ 1.5 ತೊಗೊಂಡಿದ್ದೀನಿ, ಒಂದು 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿರಬೇಕು ಸೈಡಲ್ಲಿ. ನೋಡಿ, ಬಿಸಿ ಬಿಸಿ ರಸಮ್ ರೆಡಿಯಾಗೇ ಹೋಯಿತು. ಈಗ ಇನ್ನೊಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಿ. ಸ್ವಲ್ಪ ಉಪ್ಪು ಹಾಕಿಬಿಡಿ, ಬೇಗ ಫ್ರೈ ಆಗಿಬಿಡುತ್ತೆ. ಬಾಯ್ಲ್ಡ್ ಎಗ್ಸ್ನ ಹಾಗೆ ತಿನ್ನೋಕ್ಕೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಅಂಥವರು ಹೀಗೆ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ ಟೇಸ್ಟ್ ಅಂತೂ ಮಾತ್ರ. ಬಟ್ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕೆ ಅಂದರೆ ಹಲ್ಲಿಗೆ ಸಿಗ್ತಾಯಿದ್ದರೆ ಎಗ್ ತಿನ್ನೋದಕ್ಕೆ ನಮಗೆ ಒಂಥರ ಮೋಟಿವೇಟ್ ಅಂತೀವಲ್ಲ, ಹಾಗಾಗುತ್ತೆ. ಸೂಪರಾಗಿರುತ್ತೆ. ನನಗೆ ತುಂಬ ಇಷ್ಟ ಈ ರೆಸಿಪಿ. ನನ್ಗೆ ಎಗ್ ಹಾಗೆ ತಿನ್ನಬೇಕಂದ್ರೆ ಇಷ್ಟ ಆಗಲ್ಲ. ನಾನು ಮಾಡಿದಾಗಲೆಲ್ಲ ಈ ಥರ ಫ್ರೈ ಮಾಡಿಕೊಂಡೇ ತಿಂತೀನಿ, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ನಾನು. ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಬೇಗ ಈರುಳ್ಳಿ ಫ್ರೈ ಆಗಿಬಿಡುತ್ತೆ. ನಿಮಗೆ ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಹಾಕ್ಕೋಬೋದು. ನಾನು ಅದೆಲ್ಲ ಏನೂ ಹಾಕಿಲ್ಲ, ಫುಲ್ ಪ್ಲೇನ್ ಅಷ್ಟೇ ನಾನು ಮಾಡ್ತಾಯಿರೋದು. ನೋಡಿ, ಇಲ್ಲಿ ಧನಿಯಾ ಪೌಡರ್ ಒಂದು 2 ಸ್ಪೂನ್ಸ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಅರಿಶಿನ ಒಂದು ಹಾಫ್ ಸ್ಪೂನ್ ಹಾಕ್ಕೊಳ್ಳಿ. ಚಿಲ್ಲಿ ಪೌಡರ್ ಒಂದು ಹಾಫ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ 3 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಒಂದು ಹಾಫ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್ಗೆ ಅದೇನು ಮೆಣಸು ಪೌಡರ್ ಹಾಕ್ಕೊಳ್ಳಿ. ಮೆಣಸು ಪೌಡರ್ ಒಂದು 1 ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 2 to 5 minutes fry ಮಾಡಿ, ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಯಾಕೆಂದರೆ ಪೌಡರ್ ಸ್ವಲ್ಪ ಬೇಗ ಸೀದೋಗ್ಬಿಡುತ್ತೆ, ಅದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಘಮ ಬರುತ್ತೆ, ಒಂಥರ ಸ್ಮೆಲ್ ಬರುತ್ತೆ, ಅದರಿಂದ ಚೆನ್ನಾಗಿರುತ್ತೆ ಆ ಸ್ಮೆಲ್ಲಂತೂ ಮಾತ್ರ. ಆ್ಯಂಡ್ ಈಗ ಎಗ್ಸ್ನ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಎಗ್ನ 2 ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಎಗ್ಸ್ನೆಲ್ಲ ಇದರಲ್ಲಿ ಇಟ್ಬಿಟ್ಟು ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಾಂದರೆ ಅದು ಎಲ್ಲ ಒಂಥರ ಪುಡಿ ಪುಡಿ ಆದಂಗೆ ಆಗಿಬಿಡುತ್ತೆ. ಅದ್ರ ಒಳಗಿದೆಯಲ್ಲ ಅದೆಲ್ಲ ಹೊರಗೆ ಬಂದುಬಿಟ್ಟು ಚೆನ್ನಾಗಿ ಬರೋಲ್ಲ ಟೇಸ್ಟ್. ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆ್ಯಂಡ್ ಏನು ಗೊತ್ತಾ, ಇದೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಳೆ ಬೀಳ್ತಾಯಿದೆ, ವಾವ್ ಸೂಪರ್ ಅನ್ನಿಸ್ತು. ಮಳೆಗೆ ಚಳಿಗೆ ಆಹಾ rasam and egg fry, wow super combination ಅನ್ನಿಸ್ತು. ಅದೇನೋ ಮಳೆ ಬೀಳೋ ಥರನೇ ಬಿತ್ತು, ಜೋರಾಗಿ ಬೀಳುತ್ತೆ ಅಂದ್ಕೊಂಡೆ, ಹಾಗೆ ಸ್ಟಾಪ್ ಆಗೋಯ್ತು. ಗೊತ್ತಿಲ್ಲ ಅದೇನು ಮಳೆ ಅಂತಲೇ ಗೊತ್ತಿಲ್ಲ. ನಾವಿರೋ ಏರಿಯಾದಲ್ಲಿ ಹಾಗಾಯಿತು, ಎಲ್ಲಾದರೂ ಮಳೆ ಬಿತ್ತೇನೋ ಗೊತ್ತಿಲ್ಲ, ಹಾಗಾಯಿತು. ಈ ಎಗ್ ಫ್ರೈ ಮಾಡ್ಕೊಳ್ಳೋಕ್ಕೆ ಹಾರ್ಡ್ಲಿ ಒಂದು 10 ಮಿನಿಟ್ಸ್ ಬೇಕಾಗುತ್ತಷ್ಟೇ. ಅಂದರೆ ಎಗ್ಸು ಮೊದಲೇ ಬಾಯ್ಲ್ ಮಾಡಿ ಇಟ್ಕೊಂಡು ಎಲ್ಲ ಏನು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಫಸ್ಟೇ ಇಟ್ಕೊಂಡ್ರೆ ಒಂದು 10 ಮಿನಿಟ್ಸ್ ಬೇಕಾಗುತ್ತೆ ಅಷ್ಟೇ. ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ನೋಡಿ ಈಗ ನಾನು ಏನಿದು ಅಲ್ಲ ಕರ್ಬೇವಿನ ಸೊಪ್ಪಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಒಂದು 5 ಮಿನಿಟ್ಸ್ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿಯಾಗಿರೋ ಎಗ್ ಫ್ರೈ ರೆಡಿ ಆಗೇ ಹೋಗ್ಬಿಡುತ್ತೆ. ಸೂಪರಾಗಿರುತ್ತೆ. ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ. ಆ್ಯಂಡ್ ನೆಕ್ಸ್ಟ್ ಇದೆಲ್ಲ ಆದಮೇಲೆ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಹಾಗೆ ಮನೇಲಿ ತರಕಾರಿ ಏನೂ ಇದ್ದಿರಲಿಲ್ಲ, ಅದಕ್ಕೆ ಹೋಗಲಿ ತರಕಾರಿ ತೊಗೊಂಬರೋಣ ಹೋಗೋಣ ಅಂದ್ಕೊಂಡು ಹೊರಟ್ವಿ. ಆವಾಗಲೂ ಅಷ್ಟೇ ಮಳೆ ಬೀಳೋ ಥರನೇ ಇತ್ತು, ಬಟ್ ಮಳೆ ಬೀಳ್ತಾಯಿಲ್ಲ. ಮಳೆ ಬೀಳೋ ಥರ ಇದ್ದರೆ ಹೊರಗಡೆ ಹೋಗೋಕ್ಕೆ ಭಯ ಆಗುತ್ತೆ, ಮಳೇಲಿ ಎಲ್ಲಿ ನೆನಿತೀವೋ ಏನೋ ಅಂತ. ಇದೇ ನಮ್ಮ ಅಪಾರ್ಟ್ಮೆಂಟ್. ಅಂದರೆ ನಾವು ಬೈಕಲ್ಲಿ ಹೋಗಿದ್ದು, ಲೋಕಲಲ್ಲಾದರೆ ಬೈಕಲ್ಲೇ ಹೋಗ್ತೀವಿ. ಹೊರಟ್ವಿ, ಹೋದ್ವಿ. ಹೋಗಿ ಒಂದಷ್ಟು ತರಕಾರಿಗಳನ್ನೆಲ್ಲ ತೊಗೊಂಡು, ಹಾಗೇ ಮಕ್ಕಳು ಏನೋ ಸ್ವಲ್ಪ ಸ್ನ್ಯಾಕ್ಸ್ ಬೇಕು ಅಂದರು, ಅದೆಲ್ಲ ತೊಗೊಂಡು ಹಾಗೆ ಬಂದ್ವಿ. ಹಾಗೆ ಬರ್ತಾ ನನ್ನ ಫೇವ್ರೆಟ್ ಫುಡ್ ತೊಗೊಂಡು ಬಂದಿದ್ದೆ. ಇದು ನನಗೆ ತುಂಬ ಇಷ್ಟ, ಗ್ವಾವಾ, ಸೀಬೆಹಣ್ಣು. ನಿಮ್ಮಲ್ಲಿ ಯಾರಿಗೆಲ್ಲ ಇಷ್ಟ ಈ ಹಣ್ಣು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ ಇಷ್ಟ. ಇದರಲ್ಲಿ ಉಪ್ಪು ಖಾರ ಹಾಕೊಂಡು ತಿಂದರೆ ಅದ್ರ ಟೇಸ್ಟೇ ಸೂಪರಾಗಿರುತ್ತೆ. ನನಗೆ ಕಾಣಿಸ್ದಾಗೆಲ್ಲ ತೊಗೊಳ್ತೀನಿ. ರೋಡ್ ಸೈಡಲ್ಲೆಲ್ಲ ಇಟ್ಟು ಮಾರ್ತಿರ್ತಾರಲ್ಲ, ತೊಗೊಳಕ್ಕೆ ನನಗೆ ತುಂಬ ಇಷ್ಟ. ಏನೋ ಗೊತ್ತಿಲ್ಲ, ನಾನು ಚಿಕ್ಕ ಹುಡುಗಿ ಇದ್ದಾಗಿಂದನೂ ಅಷ್ಟೇ ಸಖತ್ ಇಷ್ಟ ಆಗುತ್ತೆ ನನಗೆ ಸೀಬೆಹಣ್ಣಂದರೆ. ನಿಮ್ಮಲ್ಲಿ ಯಾರಿಗೆಲ್ಲ ಇಷ್ಟ ಸೀಬೆಹಣ್ಣು? ಬಟ್ ಸೀಬೆಹಣ್ಣು ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ಇಷ್ಟು ಕಾಸ್ಟ್ಲಿ ಅಂತ ನನಗೆ ಗೊತ್ತೇ ಇಲ್ಲ. ಸಣ್ಣ ಸಣ್ಣದಾದರೆ ಸ್ವಲ್ಪ ಕಮ್ಮಿ ಇದೆ. ಈ ದೊಡ್ಡ ದೊಡ್ಡ ಕಾಯಿ ಬರುತ್ತಲ್ಲ, ಅದೆಲ್ಲ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ, ಎಲ್ಲನೂ ಕಾಸ್ಟ್ಲಿ ಆಗಿಬಿಡ್ತಾ ಇದೆ ಇವಾಗ. ಕಾಸ್ಟ್ಲಿ ಪ್ರಪಂಚ ಆಗಿಬಿಟ್ಟಿದೆ. ಏನು ಮಾಡೋದೋ ಏನೋ, ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳೆಲ್ಲ ಹೇಗೆ ಬದುಕೋದು ಅನಿಸ್ಬಿಡುತ್ತೆ ಕೆಲವೊಂದು ಸಲ. ಹಾಗೆ ಕಟ್ ಮಾಡಿ ಮಕ್ಳಿಗೂ ಕೊಟ್ಟೆ. ಆ್ಯಂಡ್ ಇಷ್ಟೊತ್ತಲ್ಲಿ ಬೇಡ ಅಂದರೆ ಅವ್ರು ಕೇಳಿಲ್ಲ, ಬೇಕೇ ಬೇಕು ಅಂದರು, ಅದಕ್ಕೆ ಕೊಟ್ಟಿದ್ದಾಯಿತು. Please subscribe my channel. Bye bye, take care.